Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ರಿಲೇಶನ್ಶಿಪ್ಪಲ್ಲಿ ನಿಮ್ಮ ಲವ್ ಲೈಫ್ಗೆ ನೀವೇನಾದರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ, ಅವ್ರು ಬರಲಿ ಅಂತನಾ ಅಥವಾ ಒಂದು ಕಮಿಟ್ಮೆಂಟ್ ತೊಗೊಂಡ್ಲಿ ಅಂತನಾ, ನೀವೇನಾದರೂ ಈ ಈ ರೀಸನ್ಸ್ಗೆಲ್ಲ ಆ ಪರ್ಸನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಈ ರಿಲೇಶನ್ಶಿಪ್ಪಲ್ಲಿ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಪರ್ಸನಲ್ ರೀಡಿಂಗ್ಸ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಓಕೆನಾ? ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರು ಅವ್ರ ರಿಲೇಶನ್ಶಿಪ್ಗೋಸ್ಕರ ಏನಾದರೂ ವೆಯ್ಟ್ ಮಾಡ್ತಾ ಇದ್ರೆ ಸ್ಟಿಲ್ ಅವರು ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರು ಕಮಿಟ್ಮೆಂಟ್ ಆಗಲಿ ಅವ್ರ ಪರ್ಸನ್ ಬರೋದಕ್ಕಾಗ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ವೆಯ್ಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್ ಗಾಯ್ಸ್, ಇಲ್ಲಿ new beginning, again new beginning. ನಿಮ್ಮ ಪರ್ಸನ್ ಆಕ್ಷನ್ ತಗೊಳ್ತೀನಿ, ನಾನು ಬರ್ತೀನಿ, ನೀನು ವೆಯ್ಟ್ ಮಾಡು ಅಂತ ಹೇಳಿದ್ದಾರೆ ಅಂತ ಅನ್ಸಿದ್ರೆ ಖಂಡಿತ ಆ ಪರ್ಸನ್ ಬರ್ತಾರೆ. With lots of love action ತಗೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅವರಿಗೂ ಈ ಪ್ರೀತಿ ಬೇಕು. ಇಷ್ಟು ದಿನ ಅವರು ತೋರ್ಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಮೇ ಬಿ ಅವ್ರ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಯಾರಿಗೂ ತೋರ್ಸ್ಕೊಂಡ್ ತೋರ್ಸ್ಕೊಳ್ದಿರ ಈ ಪ್ರೀತಿ ಕದ್ದು ಮುಚ್ಚಿ ಮಾಡ್ತಾ ಇದ್ರಿ ಅಂತ ಅನ್ಸುತ್ತೆ. ಈಗ ಈ ಪ್ರೀತಿ ರಿವೀಲ್ ಆಗೋ ಚಾನ್ಸಸ್ ತುಂಬಾ ಇದೆ. ನಿಮ್ ಪರ್ಸನ್ನೇ ರಿವೀಲ್ ಮಾಡ್ಬೋದು ಯಾರಿಗಾದ್ರೂ, because ನೀವು ಅವರಿಗೆ ಬೇಕು. Because ಇದು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇತ್ತು ಅನ್ಸುತ್ತೆ, ಅಥವಾ ಮ್ಯಾರೇಜ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ರಿ, ಒಂದು ಕಮಿಟ್ಮೆಂಟ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ರಿ ಅಂತಂದ್ರೆ ಅಫ್ಕೋರ್ಸ್ ಅವರು ಆಕ್ಷನ್ ತಗೊಳಕ್ ರೆಡಿ ಇದ್ದಾರೆ ನಿಮ್ಮ person. New beginning again here, ಇಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬಂದಿದೆ. ಓಕೆನಾ? ಬಟ್ ಇಲ್ಲಿ ನೋಡಿ, ವೀಲ್ ಆಫ್ ಫಾರ್ಚೂನ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ನೀವು ಇಷ್ಟು ದಿನ ವೇಟ್ ಮಾಡಿದ್ರಿ, ಇಷ್ಟು ದಿನ ವೇಟ್ ಮಾಡಿದ್ರಿ, ನೀವು ಅನ್ಕೊಳ್ತೀರಿ ನನ್ನ ಟೈಮ್ ಯಾವಾಗ ಬರುತ್ತೆ, ನನ್ನ ಪರ್ಸನ್ ಯಾವಾಗ ಬರ್ತಾರೆ ಅಂತ. ಈಗ ನಿಮ್ ಟೈಮ್ ಬಂದಿದೆ, ನಿಮ್ ಪರ್ಸನ್ ಬರ್ತಾ ಇದ್ದಾರೆ.
ಓಕೆನಾ? ಮೇ ಬಿ ಇದು ನಿಮ್ಮ ಪರ್ಸನ್ ಬಂದು ಒಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡೋ ಚಾನ್ಸಸ್ ತುಂಬಾ ಇದೆ. ಅಥವಾ ಇಷ್ಟು ದಿನ ನಿಮಗೆ ಟೈಮ್ ಕೊಟ್ಟಿಲ್ಲ, ಸರಿಯಾಗಿ ಮೆಸೇಜ್ ಮಾಡ್ತಾ ಇಲ್ಲ, ಕಾಲ್ಸ್ ಕಾಲ್ಸ್ ಎಲ್ಲ ಮಾಡ್ತಾ ಇರ್ಲಿಲ್ಲ ಅಂತಂದ್ರೆ ಈಗ ನೆಕ್ಸ್ಟ್ ಸ್ಟೆಪ್ ಬಂದು ಅವರಿಗೆಲ್ಲಾನು ಕಾಲ್ಸ್, ಮೆಸೇಜ್, ಟೈಮ್ ಕೊಡೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಎಲ್ಲ ಟೈಮ್ ಚೆನ್ನಾಗಿದೆ, ನೀವು ವೇಟ್ ಮಾಡ್ತಾ ಇದ್ದೀರಾ ಒಂದು ಕಮಿಟ್ಮೆಂಟ್ಗೋಸ್ಕರ ಅಂತಂದ್ರೆ ಮೇ ಬಿ ಎಂಗೇಜ್ಮೆಂಟ್ ಆಗ್ಬೋದು, ಒಂದು ಮದುವೆ ಆಗೋ ಚಾನ್ಸಸ್ ಸಹ ಇದೆ ಇಲ್ಲಿ. ಕ್ಲಾರಿಫೈ ಮಾಡೋಣ. Universe, please clarify the cards. Because ಆ ಪರ್ಸನ್ಗೆ ಬೇಜಾರಾಗಿತ್ತು ಅವ್ರು ನಿಮ್ಮನ್ನ ವೇಟ್ ಮಾಡಿಸ್ಬೇಕಾದ್ರೆ, ಅವರು ಸಹ ವೇಟ್ ಮಾಡ್ತಾ ಇದ್ರು. ಅಗೇನ್ ನ್ಯೂ ಬಿಗಿನಿಂಗ್. ಇವತ್ತು ಲಾಸ್ಟ್ ರೀಡಿಂಗಲ್ಲೂ ನ್ಯೂ ಬಿಗಿನಿಂಗ್ ಬಂತು, ಈ ರೀಡಿಂಗಿಗೂ ನ್ಯೂ ಬಿಗಿನಿಂಗ್. ಓಕೆ, ಬಟ್ ಆ ಪರ್ಸನ್ ಆ ಪರ್ಸನ್ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರು ವೇಟ್ ಮಾಡ್ತಾ ಇದ್ದಾರೆ ನೀವಿಬ್ರು ಜೊತೆಲಿ ಇರೋದಕ್ಕೆ. ಬಟ್ ಅವ್ರಿಗೆ ನೋ ಕಾಂಟ್ಯಾಕ್ಟ್ ಅಥವಾ ನೋ ಕಾಂಟ್ಯಾಕ್ಟ್ ಇದೆ, ಲೆಸ್ ಕಾಂಟ್ಯಾಕ್ಟ್ ಆದಾಗ, ನೀವು ಲಾಂಗ್ ಡಿಸ್ಟೆನ್ಸ್ ಆದಾಗ, ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅಂದಾಗ ಆ ಪರ್ಸನ್ಗೆ ಸ್ವಲ್ಪ ತುಂಬಾ ಬೇಜಾರಾಯ್ತು. ಸೊ ಓನ್ಲಿ ಈಗ ಆ ಪರ್ಸನ್ ಮುಂದೆ ಬಂದು ನನ್ಗೆ ಈ ಪ್ರೀತಿ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಅವರು ಆಕ್ಷನ್ ತಗೊಳ್ತಾ ಇದ್ದಾರೆ, ಆಕ್ಷನ್ಸ್ ತಗೊಳ್ತಾ ಇದ್ದಾರೆ ಆ ಪರ್ಸನ್. ಅವ್ರಿಗೆ ಬೇಕು, ಅವರು ರಿವೀಲ್ ಮಾಡಬೇಕು ಈ ರಿಲೇಶನ್ಶಿಪ್ ಎಲ್ಲಾನು. ಈ ರಿಲೇಶನ್ಶಿಪ್ ಅನ್ನೋದು ಅವ್ರಿಗೂ ಬೇಕು, ತೋರ್ಸ್ಕೋಬೇಕು ಈ ಪ್ರೀತಿನ, ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು. ಇಷ್ಟು ದಿನ ನಾನು ಕಾಯ್ಸಿದ್ದೀನಿ, ಇನ್ಮೇಲೆ ಆ ಥರ ಮಾಡಬಾರ್ದು, ಈ ಪ್ರೀತಿ ಮುಂಚೆಗಿಂತ ಬ್ಯೂಟಿಫುಲ್ ಆಗಿರ್ಬೇಕು ಅನ್ನೋ ಯೋಚನೆ ಅವ್ರಿಗೆ ತುಂಬಾ ಬಂದಿದೆ. ಅವ್ರು ಆಕ್ಷನ್ಸ್ ತಗೊಳ್ಳೋ ಲೆವೆಲಲ್ಲಿ ಇದ್ದಾರೆ ಈಗ. ಓಕೆನಾ? ಯಾರಿಗಾದ್ರೂ ಬಂದು ಕಮಿಟ್ಮೆಂಟ್ ಸಿಕ್ತು, ಮದ್ವೆ ಆಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಓಕೆನಾ? ಈ ಕ್ಲಾರಿಫೈ ಮಾಡೋಣ ಕಾರ್ಡ್ಸ್ನ. Universe, please clarify the cards.
Again new beginning. ಅವರಿಗೆ ನಿಮ್ಮ ಜೊತೆಲಿ ಫ್ಯಾಮಿಲಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್, ನಿಮ್ದು ಒಂದು ಬ್ಯೂಟಿಫುಲ್ ಆಗಿ ಒಂದು ಫ್ಯಾಮಿಲಿ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್ ಸಹ. ಸೊ ಓನ್ಲಿ ಅವರು ಬರ್ತಾ ಇರೋದು, ಓಕೆನಾ? ನಿಮ್ ನಿಮ್ಮಿಬ್ರು ಮಧ್ಯದಲ್ಲಿ ಸಡನ್ ಆಗಿ ಲಾಂಗ್ ಡಿಸ್ಟೆನ್ಸ್ ಆಯಿತು, ಸಡನ್ ಆಗಿ ನೀವು ವೇಟ್ ಮಾಡೋ ಥರ ಎಲ್ಲ ಆಯಿತು. ಸೊ ಇನ್ಮೇಲೆ ಈ ಥರ ಆಗ್ಬಾರ್ದು. ಆ ಆ ಟೈಮಲ್ಲಿ ಆ ಪರ್ಸನ್ ಜಗಲ್ ಮಾಡಿರೋದುಂಟು, ಈ ಥರ ಎಲ್ಲ ಆಗೋಯ್ತಲ್ಲ, ನಾನು ಹೆಂಗೆ ಇದನ್ನ ಬ್ಯಾಲೆನ್ಸ್ ಮಾಡೋದು, ಈಗ ನನ್ನ ಕೆಲಸ ಬಿಟ್ಟೋಗ್ಲಾ ಇಲ್ಲ ಅವ್ರನ್ನ ಇದು ಮಾಡ್ಕೊಂಡ್ಲಾ ಅನ್ನೋ ರೀತಿಲಿ ಅವರು ಕನ್ಫ್ಯೂಷನ್ ಅಲ್ಲಿ ಇದ್ದಿದ್ದು ಉಂಟು. ಬಟ್ ಈಗ ಆ ಪರ್ಸನ್ನು ನ್ಯೂ ಬಿಗಿನಿಂಗ್, ತುಂಬಾ ಕಾರ್ಡ್ಸ್ ಬಂದಿದೆ, new beginning, happy family and ನೀವಿಬ್ರು ಜೊತೆಲಿ ಇರ್ಬೇಕು, ಹ್ಯಾಪಿ ಫ್ಯಾಮಿಲಿ ಆಗಿ ಫ್ಯಾಮಿಲಿ ಆಗಿ. ಆಗ ಅವ್ರ ಕಾನ್ಸಂಟ್ರೇಷನ್ ಎಲ್ಲ ನೀವು ಫ್ಯಾಮಿಲಿ ಮಕ್ಕಳು, ನೀವು ಫ್ಯಾಮಿಲಿ ಮಕ್ಕಳು ಇಷ್ಟೇ ಇರುತ್ತೆ. ಮನಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ಮನಿ ವೈಸ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿದೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ. ಸಿ, ಬ್ಯಾಲೆನ್ಸ್ ಬರ್ತಾ ಇದೆ ನಿಮ್ ಲೈಫಲ್ಲಿ. ಇಷ್ಟು ದಿನ ನೀವು ಪರ್ಸನ್ ಯಾರು ವೇಟ್ ಮಾಡಿದ್ರಿ, ಇನ್ ಸ್ವಲ್ಪ ದಿನ ವೇಟ್ ಮಾಡಿ ನಿಮ್ ಪರ್ಸನ್ ಆಕ್ಷನ್ ತಗೊಂಡ್ ಬರ್ತಾ ಇದ್ದಾರೆ. ನೀವು ಕಾದು ಕಾದು ನೀವು ಸ್ವಲ್ಪ ಡಿಪ್ರೆಷನ್ ಮೋಡ್ಗೂ ಹೋಗಿದ್ರಿ ಅಂಡ್ ಗಲಾಟೆ ಸಹ ಮಾಡ್ಕೊಂಡಿದ್ರಿ. ಬಟ್ ನೀವು ನಿಮ್ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ ಪರ್ಸನ್ ಬರ್ತಾ ಇದ್ದಾರೆ ಅಂತ ಗೈಡೆನ್ಸ್ ಇದೆ ಗೈಸ್, ಓಕೆನಾ? Don't worry, ನಿಮ್ ಪರ್ಸನ್ ಬರ್ತಾ ಇದ್ದಾರೆ ಆಕ್ಷನ್ಸ್ ತಗೊಂಡು. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಯಾವ ಟಾಪಿಕ್ಸ್ ಮೇಲೆ ನಿಮಗೆ ವಿಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಪರ್ಸ್ನಲ್ ರೀಡಿಂಗ್ಸ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಬಾಯ್.